ಅಲ್ಲಿ ನಾನೊಂದನ್ನ ಬೇಕು ಅಂತ ದೇವ್ರ ಹತ್ರ ಬೇಡಿರೋದಾಗಲಿ, ಬೇರೆಯವ್ರ ಹತ್ರ ಕೇಳಿರೋದಾಗಲಿ ನೋಡಿ, ಖಂಡಿತವಾಗ್ಲೂ ರಿವೀಲ್ ಮಾಡ್ತೀನಿ ನಾನು ಅದನ್ನ. ಸೊ ಎಲ್ರಿಗೂ ನಮಸ್ಕಾರ, welcome back to Anusha Gowda YouTube channel. So yes, ಇವತ್ತಿನ ಲಾಗ್ ಏನಾಗಿರುತ್ತೆ ಅಂದರೆ, ನನಗೆ ನನ್ನ ಲೈಫಲ್ಲೇ ಮೋಸ್ಟ್ ಹ್ಯಾಪಿಯೆಸ್ಟ್ ಡೇ ಅದು ನಿನ್ನೆ ಆಗಿರೋದು. ಸೊ ಎಸ್, ನನಗೆ ಅದು ಸರ್ಪ್ರೈಸ್ ಆಗಿದ್ದರಿಂದ ವೀಡಿಯೋ ಮಾಡೋಕ್ಕೆ ಆಗಿಲ್ಲ ಗೈಸ್. ನಂಗೆ ಥಾಟೇ ಇರಲಿಲ್ಲ. ಸೊ ವೀಡಿಯೋಸ್ ಇಲ್ಲಾಂದರೆ ವೀಡಿಯೋಸ್ ಮಾಡ್ಕೋಬೋದಾಗಿತ್ತು, ಬಟ್ ನಂಗೆ ಗೊತ್ತಿರಲಿಲ್ಲ ಈ ಥರ ನನಗೊಂದು ಸರ್ಪ್ರೈಸ್ ಸಿಗುತ್ತೆ ಅಂತ. ನನ್ನ ಲೈಫಲ್ಲಿ ನಾನೊಂದನ್ನ ಬೇಕು ಅಂತ ದೇವ್ರ ಹತ್ರ ಬೇಡಿರೋದಾಗಲಿ, ಬೇರೆಯವ್ರ ಹತ್ರ ಕೇಳಿರೋದಾಗಲಿ, ಅದು ನನ್ನ biggest dream ಆಗಿತ್ತು. ಸೊ ಲಕ್ಷ್ಮಿ ಥರ ನಮ್ಮ ಮನೆಗೆ ಬಂದಿದೆ ಅದು. ಸೊ ಏನದು ಅಂತ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ರಿವೀಲ್ ಮಾಡ್ತೀನಿ ನಾನು ಅದನ್ನ. ಸೊ ಎಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಬೇಕನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಮೊನ್ನೆ ಮೊಬೈಲ್ ಕೊಟ್ಟಿದ್ದೆ, ಸೊ ಆ ಮೊಬೈಲ್ನ ರಿಕವರಿ ಮಾಡೋಕ್ಕೆ ಹೋಗ್ಬೇಕು ಇವತ್ತು. ಸೊ ನೋಡೋಣ ಹೆಂಗಿರುತ್ತೆ ಮೊಬೈಲ್, ಏನಾಗಿದೆ ಏನು ಅಂತ ಗೊತ್ತೇ ಇಲ್ಲ. ಆಲ್ರೆಡಿ ನಾನು ಕೊಟ್ಟು ಬಂದು 5 ಡೇಸ್ ಆಗೋಯ್ತು. ನಾನು ಮದುವೆ ಇತ್ತು, ಮತ್ತು ಊರಲ್ಲಿ ಹಬ್ಬ ಇತ್ತು. ಸೊ ಎಲ್ಲ ಮುಗಿಸ್ಕೊಂಡು ಇವತ್ತು ನಿನ್ನೆ ಮಧ್ಯಾಹ್ನ ಮನೆಗೆ ಬಂದಿರೋದು ನಾನು. ಮಧ್ಯಾಹ್ನ ಮನೆಗೆ ಬಂದು ಸಂಜೆ ನನ್ನ ಲೈಫಲ್ಲಿ ಖುಷಿ ಅಂತ ಆಗಿರೋದಂದರೆ ನಿನ್ನೆ ಸಂಜೆನೇ. ಅಷ್ಟು ತುಂಬ ಖುಷಿಯಾಗಿದೆ. ಸೊ ಏನು ಆ ಸರ್ಪ್ರೈಸು ಅಂತೆಲ್ಲ ನಾನು ರಿವೀಲ್ ಮಾಡ್ತೀನಿ ಗಾಯ್ಸ್. ನನ್ನ ಮುಖದಲ್ಲಿ ನೀವು ನಗು ನೋಡ್ತಿದ್ರೆ ಗೊತ್ತಾಗ್ತಿರುತ್ತೆ ನನಗೆ ತುಂಬ ಬೇಕಾಗಿರೋದೆ. ಸೊ ಏನು ಎತ್ತ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So keep watching. ಇವತ್ತು ನಮ್ಮ ಮನೆಯಲ್ಲಿ chicken fry and biryani, because ನನ್ನ ಮೋಸ್ಟ್ ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು ಇದು. ಖುಷಿ ಪಡೋದು ಇದೊಂದರಿಂದನೇ ಅಂತಲೇ ಅಂದ್ಕೊಂಡಿರೋದು ನಾನು. ಈಗಲೂ ಅಷ್ಟೇ, ಮುಂದೆನೂ ಅಷ್ಟೇ. ಸೊ ನೋಡೋಣ, ತೋರಿಸ್ತೀನಿ ಗೈಸ್. ಸೊ ಮನೆ ನೋಡಿ ಹೆಂಗಿದೆ ಅಂತ. ಒಂದು ಸ್ವಲ್ಪನೂ ಕ್ಲೀನ್ ಮಾಡಿಲ್ಲ ಗೈಸ್. ನನ್ನ ತಮ್ಮ ಅವನ ಎಕ್ಸಾಮ್ಗೆ ಹೋದ ಬೆಳಿಗ್ಗೆನೆ. ಸೊ ನೋಡಿ ಮನೆಯಲ್ಲ ಹೆಂಗೆ ಅಂಡಿದ್ದಾನೆ ಅಂತ. ಸೊ ಪಾತ್ರೆ, ಇಷ್ಟು ಪಾತ್ರೆ ಐತೆ. ಮನೆಯೆಲ್ಲ ಗಲೀಜು ಮಾಡಿಬಿಟ್ಟವ್ರು ನಮ್ಮಮ್ಮ ಅವರೆಲ್ಲ.
ಸೊ ನಾನು ಅಷ್ಟೇ. ನೋಡಿ ನೋಡಿ ಗೈಸ್, ಬಟ್ಟೆ ನೆನ್ನೆ ಒಗ್ದಾಕಿದ್ದು ಇನ್ನೂ ಎತ್ತಿಟ್ಟಿಲ್ಲ. ರಾತ್ರಿ ತೊಗೊಂಬಂದೆ ನಾನು, ಒಂದು 11 ಓ ಕ್ಲಾಕಲ್ಲಿ ತೊಗೊಂಬಂದೆ. ಸೊ ನಾನು ಬೆಡ್ ಮೇಲೆ ಬಂದಿಲ್ಲ ಗೈಸ್, ಎಂತಕ್ಕೆ ಅಂತ ಹೇಳ್ತೀನಿ. ಬೆಡ್ ಮೇಲೆ ಬಂದಿಲ್ಲ, ಬರೀ ನಮ್ಮ ಅಮ್ಮ ಮಲಗಿದ್ರು ಇವತ್ತು. ಸೊ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತೀನಿ. ನೋಡಿ ಗೈಸ್, ಮತ್ತೆ ಹೆಂಗೆ ಅಂಡಿದ್ದೀನಿ ಅಂತ. ಸೊ ಎಸ್ ಗೈಸ್, ಇವಾಗ ಸ್ವಲ್ಪ ಫಸ್ಟು ನಾನು ಸ್ವಲ್ಪ ಊಟ ಮಾಡ್ಕೊಂಬಿಡ್ತೀನಿ, because ಖುಷಿಗೆ ನಾನು ಊಟನೇ ಮಾಡಿಲ್ಲ, ಸ್ವಲ್ಪ ಊಟ ಮಾಡ್ಕೊಂಬಿಡ್ತೀನಿ.
ಎಸ್ ಗೈಸ್, ಜಾಸ್ತಿ ವೆಯ್ಟ್ ಮಾಡ್ಸೋಕ್ಕೆ ಇಷ್ಟ ಆಗಿಲ್ಲ ಆ್ಯಂಡ್ ಬೇಗ ಬೇಗ ರಿವೀಲ್ ಮಾಡೋಣ ಅಂತೇಳ್ಬಿಟ್ಟು ಸೊ ಫೈನಲಿ ನಾನು ರಿವೀಲ್ ಮಾಡಿದೆ. ಎಸ್ ಗೈಸ್, ತುಂಬ ತೊಂದರೆ ತುಂಬ ಖುಷಿ ಆಗ್ತೈತೆ. ಖುಷಿಗೆ ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ನಾನು 2 ಡೇಸ್ ಊಟನೇ ಮಾಡಿಲ್ಲ. ನನಗೆ ಊಟನೂ ಸೇರ್ತಾನೂ ಇರಲಿಲ್ಲ. ಯಾವಾಗಲೂ sitzu ಪಾಪುದೇ ನಂಗೆ ಅದೇ ಗುಂಗಲ್ಲೇ ಇದ್ದೆ ನಾನು. ಇವಾಗ ಸ್ವಲ್ಪ ರಿಲೀಫ್ ಆಗಿದ್ದೀನಿ. ಸೊ ಎಷ್ಟು ಕ್ಯೂಟ್ ಅಂದರೆ ಅವರು ತುಂಬ ಅಂದರೆ ತುಂಬಾ ಕ್ಯೂಟ್ ಗೈಸ್. ಯಾವಾಗಲೂ ಆಟ ಆಡ್ತಿರ್ತಾರೆ ಯಾವಾಗಲೂ. ಮತ್ತು ನಮ್ಮದು ಟೈಲ್ಸ್ ಆಗಿರೋದ್ರಿಂದ ಅವ್ರಿಗೆ ಟೈಲ್ಸಲ್ಲೆಲ್ಲ ನಡಿಯೋಕ್ಕಾಗಲ್ಲ ಗೈಸ್. ನಾವು ಚಾಪೆ ಇಲ್ಲಾಂದರೆ ಬೆಡ್ ಮೇಲೆ ನಡ್ಸೋದಕ್ಕೆ ಬೆಡ್ಡು ಹೀಟ್ ಅಂತ ನಾವು ಮೇಲೆ ಹತ್ತಿಸಲ್ಲ. ಪ್ರೆಸೆಂಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಇವಾಗ, ಅವ್ರು ಇಲ್ಲೇ ಮಲಗಿದ್ದಾರೆ. ಸೊ ತುಂಬಾ ತುಂಬ ಖುಷಿ ಆಗ್ತೈತೆ ಗೈಸ್. ನನ್ನ ಲೈಫ್ ಡ್ರೀಮ್ಸ್ಗಳಿದೆ, ಬಟ್ ಇನ್ನೂ ಯಾವುದೂ ಆಗಿಲ್ಲ ಗೈಸ್. ಇನ್ನೂ ಯಾವುದೂ ಅಂದರೆ ಒಂದೊಂದು ಏಜಿಗೆ ಡ್ರೀಮ್ಸು ಬೇರೆ ಬೇರೆ ಥರ ಬರ್ತಾ ಇರುತ್ತೆ. ಸೊ ನನ್ನ ಆ ಏಜ್ ಥಿಂಕ್ ಮಾಡಿರೋ ಥರ ಇನ್ನೂ ನನ್ನ ಡ್ರೀಮ್ಸು ಕಂಪ್ಲೀಟ್ ಆಗಿಲ್ಲ. ಸೊ ಇದೊಂದು biggest dream ಆಗಿತ್ತು ತೊಗೋಬೇಕು ಅಂತೇಳಿ. ಸೊ ನನ್ನ ಫ್ರೆಂಡ್ಸೇ ನನಗೆ ಗಿಫ್ಟಾಗಿ ಕೊಟ್ಟರು. ತುಂಬ ಖುಷಿ ಆಯಿತು ಇದಂತೂ ನನಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಗೈಸ್. ನಾನು 4 ಡೇಸ್ ಊರಲ್ಲಿದ್ದೆ. ಮೀನ್ಸ್ 2 ದಿನ ನಾನು ಮದುವೆಗೆ ಹೋಗಿದ್ದೆ, ಇನ್ನು ಒಂದು ದಿನ ನಾನು ಊರಿಗೆ ಹೋಗಿದ್ದೆ ಹಬ್ಬಕ್ಕೆ ಅಂತೇಳಿ. ಸೊ ಫೋನ್ ಮಾಡಿ ಫೋನ್ ಮಾಡಿ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತಲೇ ಇದ್ದರು. ಫೈನಲಿ ನನ್ನ
dream ಕಂಪ್ಲೀಟ್ ಆಯಿತು. So thank you so much ನನ್ನ ಫ್ರೆಂಡ್ಸ್ಗೆ. ಇಷ್ಟು ಹೇಳೋಕ್ಕಾಗೋದು ಗೈಸ್, ನಂಗೆ ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ ಆ ಟೈಮಲ್ಲಿ. ನಾನು ಅವ್ರ ಹತ್ರ ಏನು ಮಾತು ಆಡಿಲ್ಲ.
reveal shoot ಮಾಡ್ಸೋಣ ಅಂದ್ಕೊಂಡೆ ಗೈಸ್, ಬಟ್ ನಾನು ತುಂಬ ಬ್ಯುಸಿ ಇದ್ದೀನಿ, ಸ್ವಲ್ಪ ಫ್ರೀ ಆಗಬೇಕು. ಇನ್ನೂ 1 ಮಂತ್ ಬ್ಯುಸಿ ಶೆಡ್ಯೂಲೇ ನಂದಿರೋದು. ಸೊ ಫ್ರೀ ಮಾಡಿಕೊಂಡು ಇನ್ನೂ ಒಂದ್ಸಲ ನಾನು reveal shoot ತುಂಬ ಗ್ರ್ಯಾಂಡಾಗಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ ಅವ್ರದ್ದು. ಸೊ ಎಸ್ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ ನೆಕ್ಸ್ಟು ವೀಡಿಯೋದೊಂದಿಗೆ ಸಿಗ್ತೀನಿ guys. Love you all, take care, bye bye.